Audio Jungle.
ನಮಸ್ಕಾರ ಎಲ್ಲರಿಗೂ, ನನ್ನ ನಮಸ್ಕಾರಗಳು. ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ಮಹತ್ತರವಾದ ವಿಚಾರವನ್ನು ನಿಮಗೆ ತಿಳಿಸೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ನೀವು ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೀವು ಎಷ್ಟೋ ವಿಡಿಯೋಗಳಿಗೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರ, ಎಲ್ಲ ಫೇಕ್ ಅಂತ ಇರ್ತಾರೆ, ತಿಳ್ಕೊಂತ ಇರ್ತಾರೆ, ಫೇಕ್ ಆಗಿರುತ್ತೆ. ಆದರೆ ಈ ವಿಡಿಯೋ ನಿಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡುವಂತಹ ವಿಡಿಯೋ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಒತ್ಕೊಂಡು ಸಬ್ಸ್ಕ್ರೈಬ್ ಆದರೆ ನಿಮಗೆ ನಿಮ್ಮ ಭವಿಷ್ಯ ಬದಲಾವಣೆ ಆಗಿಲ್ಲ ಅಂದರೆ ನನ್ನ ಕೇಳಿ. ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕ್ತಾ ಇದ್ದೀನಿ. ಈ ನಂಬರ್ಗೆ ಓನ್ಲಿ ವಾಟ್ಸಪ್ ಮಾಡಬೇಕು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ವಯಸ್ಸು, ನಿಮ್ಮ ಅಡ್ರೆಸ್ಸು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ? ಏನಪ್ಪ ಮ್ಯಾಟ್ರೇ ಹೇಳಿಲ್ಲ ಇವರು, ಅಡ್ರೆಸ್ ಹಾಕಿ, ನಿಮ್ಮ ಹೆಸರು ಹಾಕಿ, ನಿಮ್ಮ ಏಜ್ ಹಾಕಿ, ನಿಮ್ಮ ಎಜುಕೇಷನ್ ಹಾಕಿ, ಎಲ್ಲ ಹಾಕಿ ಅಂತಿದ್ದಾರೆ ಯಾಕೆ? ಎಸ್, ನೀವು ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದರೆ, ಓದ್ಬಿಟ್ಟು ಮನೆಯಲ್ಲೇ ಇದ್ದು ಯಾವ ಕೆಲಸ ಇಲ್ಲದೆ ಅಥವಾ ಮೈತುಂಬ ಸಾಲ ಮಾಡ್ಕೊಂಡು ಸಾಲ ತೀರ್ಸೋಕ್ಕಾಗದೆ ಒದ್ದಾಡ್ತಾ ಇದ್ದರೆ, ಅಥವಾ ಬಡ್ಡಿ ವ್ಯವಹಾರವನ್ನು ನೀವು ಮಾಡ್ತಾ ಬಡ್ಡಿಗೆ ಕೊಟ್ಟಂಥ ಹಣ ವಾಪಸ್ ಬರದೆ ಅವರು ನೀವು ಜಗಳಾಡ್ತಾ ಇದ್ದರೆ, ಅಥವಾ ನಿಮ್ಮ ಕಷ್ಟಕ್ಕೆ ಯಾರು ಸಹಕಾರ ಕೊಡದೇ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಎಜುಕೇಷನ್ ಮಾಡಿ ಮನೆಯಲ್ಲೇ ಇದ್ಕೊಂಡಿದ್ರೆ ಹುಡುಗರು ಅಥವಾ ಮಹಿಳೆಯರು, ಹುಡುಗಿಯರು ಎಲ್ಲ, ಅಥವಾ ನಿಮಗೆ ಹಣದ ತೊಂದರೆ ಬಹಳ ಇದ್ದು ಅದನ್ನು ತೀರ್ಸಕ್ಕಾಗದೆ ನೋವನ್ನು ಅನುಭವಿಸ್ತಾ ಇದ್ರೆ, ದಯವಿಟ್ಟು ಹೇಳ್ತೀನಿ, ಜಾಸ್ತಿ ಜನ ನಾನು ನೋಡಿದ್ದೀನಿ, ಸಾಲ ಮಾಡಿರೋರು ಫಸ್ಟ್ ಹೋಗೋದು ದೇವ್ರ ಹತ್ರ. ದಯವಿಟ್ಟು ದೇವ್ರನ್ನ ನಂಬಿ, ನಂಬಬೇಡಿ ಅಂತ ಹೇಳಲ್ಲ. ಆದರೆ ನೀವು ಕೆಲಸ ಮಾಡಿದರೆ, ನೀವು ಹಠ ತೊಟ್ಟು ಛಲ ತೊಟ್ಟು ಕೆಲಸ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ವಿನ್ ಆಗ್ತೀರ. ಬನ್ನಿ, ಆ ದಾರಿಯನ್ನು ನಾನು ನಿಮಗೆ ತೋರಿಸ್ತೀನಿ, ಹೇಳ್ತೀನಿ. ನೀವು ವಿನ್ ಆಗಿಲ್ಲ ಅಂದರೆ ನಾನು ಕೇಳಿ, that my challenge. ಏನು ಗೊತ್ತಾ ಮ್ಯಾಟ್ರು? ಉದಾಹರಣೆಗೆ ಕೆಲವೊಂದು ಪೀಠಿಕೆಗಳನ್ನು ನಿಮಗೆ ಹೇಳ್ತೀನಿ ನಾನು. ನಿಮಗೆ ಬೋರ್ ಆದರೆ ದಯವಿಟ್ಟು ಕ್ಷಮೆ ಇರಲಿ, ಆದರೂ ಕೇಳಿ. ಏನಪ್ಪ ಪೀಠಿಕೆಗಳು? ಯೂಟ್ಯೂಬ್ ಚಾನಲ್ಗಳನ್ನು ನಾವು ಓಪನ್ ಮಾಡಿದರೆ ಬರೀ ಶಾಸ್ತ್ರ ಹೇಳೋರು, ದೇವಸ್ಥಾನಗಳು ಹೇಳೋರು, ಪುರಾಣ ಪ ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಹಣದ ಒಳೆ ಹರಿದು ಬರುತ್ತೆ, ಹೀಗೆ ಮಾಡಿದರೆ ಹಣ ನಿಮ್ಮ ಹಿಂದೆನೇ ಬರುತ್ತೆ, ಹಣ ವಶೀಕರಣ ಆಗುತ್ತೆ, ಲಕ್ಷ್ಮೀ ವಶೀಕರಣ ಆಗುತ್ತೆ, ಈ ಥರ ಮಾಡಿ ಆ ಥರ ಮಾಡಿ ಅಂತ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡ್ತಾ ಇದ್ದೀನಿ. ಅದು ಯಾವುದು ನಿಮಗೆ ಫಲ ಕೊಡಲ್ಲ, ನೆನ್ಪಿಟ್ಕೊಳ್ಳಿ. ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮಲ್ಲಿ ಹಠ ಇರಬೇಕು, ಛಲ ಇರಬೇಕು, ಸ್ವಾಭಿಮಾನ ಇರಬೇಕು, ನಿಯತ್ತಿರಬೇಕು. ಇದಿದ್ರೆ ನೀವು ಪ್ರತಿದಿನ ಎಷ್ಟು ದುಡಿಬೇಕು ಅಂತೀರೋ ಅಷ್ಟು ದುಡಿಬೋದು. ನಿಮ್ಮ ಎಕ್ಸ್ಪೆಕ್ಟ್ ಮಾಡಿ, ನೀವು ಚಾಲೆಂಜ್ ಮಾಡಿ, ನೀವು ಹಠ ತೊಡಿ. ನಿಮ್ಮಲ್ಲಿ ಮೊದಲು ಛಲ ಇರಬೇಕು. ಎಜುಕೇಷನ್ ಮಾಡಿದ್ದೀರಾ, S L C P U C ಮಾಡಿದ್ದೀರಾ, ಡಿಗ್ರಿ ಮಾಡಿದ್ದೀರಾ, ಕೆಲಸ ಇಲ್ವಾ, ಸಾಲ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೀರಾ, ಮನೆಯಲ್ಲಿ ಆ ಕೆಲಸ ಈ ಕೆಲಸ ಅಂತಂದು ಅಡ್ಡಾಡ್ತಾ ಇದ್ದೀರಾ, ಆ ದೇವರು ಈ ದೇವರು, ಅಲ್ಲಿ ಹೋದ್ವಿ ಇಲ್ಲಿ ಬಂದ್ವಿ, ಅದನ್ನ ಮಾಡಿಸಿದ್ವಿ ಇದನ್ನ ಮಾಡಿಸಿದ್ವಿ, ಇದೆಲ್ಲ ಬೇಡ. ದುಡಿಮೆ, ದುಡಿಮೆಯೇ ದುಡ್ಡಿನ ತಾಯಿ. ನೋಡಿ, ಜಿ ಟಿ ವಿಯಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಚರಿತ್ರೆ ಬರ್ತಾ ಇದೆ. ಅದನ್ನ ನೋಡ್ತಾ ಇದ್ದಾಗ ಬಹಳ ಖುಷಿ ಆಗುತ್ತೆ. ಗುರುರಾಯರನ್ನ ನಾನು ನಂಬಿದ್ದೀನಿ, ಆದರೆ ಎಲ್ಲಿ ಇಲ್ಲಿ ನಂಬಬೇಕು? ಇವತ್ತು ಆ ಧಾರಾವಾಹಿ ನೋಡಿ ಮಠಗಳಿಗೆ, ಗುರು ರಾಘವೇಂದ್ರ ಸ್ವಾಮಿ ಮಠಗಳಿಗೆ ಜನ ನುಗ್ತಾ ಇದ್ದಾರೆ ಅಂದ್ರೆ ಹೆಂಗ್ ನುಗ್ತಾ ಇದ್ದಾರೆ ಗೊತ್ತಾ? ಜಾತ್ರೆ ಜಾತ್ರೆ ಆಗ್ತಾ ಇದೆ. ಎಲ್ಲಿ ದೈವಶಕ್ತಿ ಪಬ್ಲಿಕ್ ಆಗುತ್ತೋ ಅಲ್ಲಿ ದೈವಶಕ್ತಿ ಇರಲ್ಲ. ಇದು ನಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನಾನು ನಿಮಗಾಗಿ, ನಿಮಗೋಸ್ಕರ, ಇಂಥ ಜನರಿಗೋಸ್ಕರ, ಸಾಲ ಮಾಡಿರೋರಿಗೋಸ್ಕರ, ನೋವನ್ನು ಅನುಭವಿಸ್ತಿರೋರಿಗೋಸ್ಕರ ನಾನು ನಿಮಗೆ ಒಂದು ಮಾರ್ಗವನ್ನು ಸೂಚನೆ ಕೊಡ್ತೀನಿ. ಆ ಮಾರ್ಗದಲ್ಲಿ ನೀವು ಬನ್ನಿ.
ನನಗೆ ನೀವು ಚಾಲೆಂಜ್ ಮಾಡಿ, ಒಂದು ತಿಂಗಳು ತರ್ಟಿ ಡೇಸ್ ನೀವು ವಿನ್ ಆಗಿಲ್ಲ ಅಂದರೆ ನೀವು ನನ್ನ ಕೇಳ್ಬೋದು. ಬಟ್ ನಾನು ಹೇಳೋದು, ನಾನು ಹೇಳಿದ ದಾರಿಯನ್ನ ಬಿಟ್ಟು ಬೇರೆ ದಾರಿಯಲ್ಲಿ ಹೋದರೆ ನಂದಲ್ಲ ಜವಾಬ್ದಾರಿ. ನಾನು ಹಾಕಿದ ಗೆರೆಯನ್ನ ದಾಟಿದರೆ ನಂದಲ್ಲ ಜವಾಬ್ದಾರಿ. ಏನ್ ಮ್ಯಾಟ್ರು? ಸರಿ, ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ. ವಿದ್ಯಾವಂತರಾಗಿದ್ದರೆ, ಬುದ್ಧಿವಂತರಾಗಿದ್ದರೆ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ನೀವು ನೇರವಾಗಿ ನನ್ನ ಬಳಿ ಬರಬೇಕು. ಏನು ವಿಷಯಕ್ಕೆ ಅಂದರೆ, ಟ್ರೇಡಿಂಗಲ್ಲಿ, ಫಾರೆಕ್ಸ್ ಟ್ರೇಡಿಂಗಲ್ಲಿ ನಾವು ಹಣವನ್ನು ನೂರಕ್ಕೆ ಸಾವಿರ ಪರ್ಸೆಂಟ್ ಸಂಪಾದನೆ ಮಾಡಬಹುದು. ಇವತ್ತು ಎಷ್ಟೋ ಜನ ಈ ಟ್ರೇಡಿಂಗ್ ವಿಷಯದಲ್ಲಿ ಮೋಸ, ಕೋಟಿ ಕೋಟಿಗಟ್ಟಲೆ ಮೋಸ ಮಾಡಿದ್ದಾರೆ. ಯಾರಿಗೂ ನೀವು ಹಣ ಹಾಕಬೇಡಿ, ನೀವು ಹಣ ಹಾಕಬೇಡಿ, ಅದನ್ನು ನೀವೇ ತಿಳ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ, ನೀವೇ ಮಾಡಿ. ಆದರೆ ಅದರ ಎಜುಕೇಶನ್ ತಗೊಳ್ಳಿ. ನೋಡಿ, ನೀವು ಶನಿವಾರ ಮತ್ತು ಭಾನುವಾರ, ಪ್ರತಿ ಶನಿವಾರ ಪ್ರತಿ ಭಾನುವಾರ ನಾನು ನಿಮಗೆ ಒಂದು ಟ್ರೈನಿಂಗ್ ಕೊಡ್ತೀನಿ. ಎಜುಕೇಷನ್ ಇರುತ್ತೆ, ನಾನೇ ನಿಮಗೆ ಕೆಲಸ ಕೊಡ್ತೀನಿ. ನಿಮ್ಮ ಟ್ಯಾಲೆಂಟನ್ನು ನನಗೆ ತೋರಿಸ್ಬೇಕು. ನೀವು ದುಡ್ಡು ಹಾಕಬೇಡಿ, ಹಣ ಹಾಕಬೇಡಿ, ಆದರೆ ಕಲೀರಿ, ಕಲಿಕೆ ಕಲೀರಿ, ನಿಮ್ಮ ಬುದ್ಧಿವಂತಿಕೆಯನ್ನು ನನಗೆ ತೋರಿಸಿ. ನೀವು ಯಾವ ಊರಾದರೂ ಆಗಿರ್ಬೋದು, ಯಾವ ರಾಜ್ಯದವರಾದರೂ ಆಗಿರ್ಬೋದು, ಯಾವ ಡಿಸ್ಟಿಕ್ಕು, ಯಾವ ತಾಲೂಕಾದರೂ ಆಗಿರ್ಬೋದು. ಆದರೆ ನೀವು ಸರ್ ಆನ್ಲೈನಲ್ಲಿ ಕೊಡಿ, ನಮಗೆ ಆನ್ಲೈನಲ್ಲೇ ಕಲಿತೀವಿ, ನೀವು ಹಾಗೆ, ಅದೆಲ್ಲ ಸುಳ್ಳು, ಅದನ್ನೆಲ್ಲ ಮಾಡಲ್ಲ, ಯಾವುದೇ ಕಾರಣಕ್ಕೂ ಪಬ್ಲಿಕ್ ಮಾಡಲ್ಲ. ನೀವು ಕಲಿಬೇಕಾ ಸರ್? ಟ್ರೇಡಿಂಗ್ ಅಂದರೆ ಏನಂದ್ರೆ ಗೊತ್ತಿಲ್ಲ ಸರ್, ಅದು ಹೆಂಗೆ? ನೀವು ಬನ್ನಿ, ನೀವು ಬುದ್ಧಿವಂತರ, ನೀವು ಎಜುಕೇಷನ್ ಇದೆಯಾ ನಿಮಗೆ? ಪಿ ಯು ಸಿ ಮಾಡಿದ್ದೀರಾ? ಎಸ್ ಎಲ್ ಸಿ ಓದಿದ್ದೀರಾ? ಕಂಪ್ಯೂಟರ್ ಬರುತ್ತಾ? ಸಿಸ್ಟಮ್ ಬರುತ್ತಾ? ಇಷ್ಟು ಸಾಕು. ಯಾಕೆ ಅಂದರೆ ಎಷ್ಟೋ ಜನ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳದೆ ನಾನು ಹೇಳ್ಕೊಡ್ತೀನಿ ನಿಮಗೆ. ಸರ್ ಗೊತ್ತಿಲ್ಲ ಮ್ಯಾಟ್ರು ಅಂತ ನಿಮ್ಗೆ ಅನ್ಸ್ಬೋದು. Don't worry, ನಿಮ್ಮಲ್ಲಿ ಛಲ ಇರಲಿ, ಹಠ ಇರಲಿ, ಕಲಿತೀರಾ, ಖಂಡಿತ ಕಲಿತೀರಾ. ಇವತ್ತು ಟ್ರೇಡಿಂಗ್ ಕಲ್ಸೋಕ್ಕೋಸ್ಕರ ಹತ್ತು ಸಾವಿರ ಹದಿನೈದು ಸಾವಿರ ತಗೊಂತಿದ್ದಾರೆ. ಹತ್ತು ಸಾವಿರ ಹದಿನೈದು ಸಾವಿರ ಟ್ರೇಡಿಂಗ್ ಕಲ್ಸೋಕ್ಕೋಸ್ಕರ. ನಾನು ಎಲ್ಲರನ್ನೂ ನೋಡಿದ ಪ್ರಕಾರ ತುಂಬ ಮನಸ್ಸಿಗೆ ಬೇಜಾರಾಗಿ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಂದು ವಾರಕ್ಕೆ ಅಂದರೆ ಶನಿವಾರ ಮತ್ತು ಭಾನುವಾರ ಆ ಕ್ಲಾಸಸ್ಗೆ ಕೇವಲ ಇಪ್ಪತ್ತು ಜನ ಮಾತ್ರ. ಅವರು ಹೆಣ್ಣಾದರೂ ಆಗಿರ್ಬೋದು, ಗಂಡು ಮಕ್ಕಳಾದರೂ ಆಗಿರ್ಬೋದು, ಹುಡುಗಿಯರಾದರೂ ಆಗಿರ್ಬೋದು, ಹುಡುಗರಾದರೂ ಆಗಿರ್ಬೋದು. ನಮ್ಮ ಊರು ಹರಿಹರ, ಹರಿಹರದ ಸುತ್ತಮುತ್ತ ಬಂದ್ಬಿಟ್ಟು ಕೇಳ್ಕೊಂಬಿಟ್ಟು ನಾವು ವಾಪಸ್ ಮನೆಗೆ ಹೋಗ್ತೀವಿ ಅಂದ್ರೂ ಓಕೆ, ಹೋಗ್ಬೋದು. ಅಥವಾ ದೂರದವರು ಬರ್ತಾರೆ, ಈಗ ಉದಾಹರಣೆ ಬೆಂಗಳೂರು, ಮೈಸೂರು, ಈ ಕಡೆ ಹುಬ್ಳಿ, ಧಾರವಾಡ ಈಗೆಲ್ಲ ಬಂದರೆ ಅವರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆನೂ ಇರುತ್ತೆ. ಇದನ್ನು ನಾನು ನಿಮಗೆ ಕೇವಲ ಐದು ನೂರು ರೂಪಾಯಿ ಐನೂರು ರೂಪಾಯಿ ನೀವು ಕಟ್ಟಿ ನಿಮ್ಮ ತಂದೆ ತಾಯಿಗಳ ಪರ್ಮಿಷನ್ ತಗೊಂಡು, ನಿಮ್ಮ ತಂದೆ ತಾಯಿಗಳನ್ನು ಕರ್ಕೊಂಡು, ಅಥವಾ ದೊಡ್ಡವರಾದರೆ ಬರ್ಬೋದು, ಮಕ್ಕಳಾದರೆ ಅವ್ರನ್ನ ಕರ್ಕೊಂಡು ನೇರವಾಗಿ ನಮ್ಮನ್ನು ಮೀಟಾಗಿ ಮಾತಾಡಿಕೊಂಡು ಎರಡು ದಿನ, ಶನಿವಾರ ಮತ್ತು ಭಾನುವಾರ ದಿನ, ಎರಡು ದಿನಕ್ಕೆ ನೀವು ನನಗೆ ಕಟ್ಟಬೇಕಾಗಿರೋದು ಕೇವಲ ಐನೂರು ರೂಪಾಯಿ. ಗೊತ್ತಾಯ್ತಾ? ಊಟ ತಿಂಡಿ ಎಲ್ಲ ನಿಮ್ಮ ವ್ಯವಸ್ಥೆ ಇರುತ್ತೆ, ನಾವು ನಿಮಗೆ ವಸತಿಯನ್ನು ಮಾಡಿಕೊಡ್ತೀವಿ ಮತ್ತು ಕಲಿಸ್ತೀವಿ. ಕ್ರಿಪ್ಟೋ ಕರೆನ್ಸಿಯಿಂದ ಹಿಡಿದು ಟ್ರೇಡಿಂಗ್ವರೆಗೂ ಕಲಿಸಿ, ನೀವೇನಾದರೂ ನನ್ನ ಗೆರೆಯನ್ನು ದಾಟದೆ ನಿಮ್ಮ ಟ್ಯಾಲೆಂಟನ್ನು ನನಗೆ ತೋರಿಸಿದರೆ ನಾನೇ ನಿಮಗೆ ಕೆಲಸ ಕೊಡ್ತೀನಿ. ಒಂದು ತಿಂಗಳಿಗೆ ಎಷ್ಟು ದುಡಿಬೋದು ನಿಮಗೆ? ಮಿನಿಮಮ್ ಮೂವತ್ತು ಸಾವಿರ, ಮಿನಿಮಮ್ ಮೂವತ್ತು ಸಾವಿರ, ಮ್ಯಾಕ್ಸಿಮಮ್ ಮೂರು ಲಕ್ಷ ದುಡಿಬೋದು ತಿಂಗಳಿಗೆ. ಬನ್ನಿ, ಟ್ಯಾಲೆಂಟ್ ಬೇಕು ನಮಗೆ. ಆ ಟ್ಯಾಲೆಂಟು ನಿಮಗಿದ್ರೆ ಖಂಡಿತ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನಿಮ್ಮ ಹೆಸರು, ನಿಮ್ಮ ವಯಸ್ಸು, ನಿಮ್ಮ ಮೊಬೈಲ್ ಮೊಬೈಲ್ ನಂಬರು, ಅಡ್ರೆಸ್ಸು ಎಲ್ಲ ಹಾಕಿ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ವಾರಕ್ಕೆ ಕೇವಲ ಇಪ್ಪತ್ತು ಜನಕ್ಕೆ ಮಾತ್ರ ಹೇಳ್ಕೊಡ್ತೀನಿ, ಇಪ್ಪತ್ತೇ ಜನ.
ಆ ಇಪ್ಪತ್ತು ಜನದ ಮೇಲೆ ಜಾಸ್ತಿ ಜನಕ್ಕಿಲ್ಲ. ಯಾರು ಫಸ್ಟ್ ನೀವು ನನಗೆ ಮೆಸೇಜ್ ಹಾಕಿ, ಸರ್ ನಾನು ಕಷ್ಟದಲ್ಲಿದ್ದೀನಿ, ನಾನು ನೋವಲ್ಲಿ ನೋವಲ್ಲಿದ್ದೀನಿ, ನಾನು ದುಡಿಬೇಕು, ನಾನು ಗಳಿಸ್ಬೇಕು, ನಾನು ಸಾಲ ತೀರಿಸ್ಬೇಕು ಅನ್ನೋರು ಯಾರೇ ಇರಲಿ, ಏಜ್ ಲಿಮಿಟ್ ಇಲ್ಲ, ಮತ್ತೆ ಯಾವ ಏಜ್ ಆದರೂ ಸರಿನೇ. ಯಾಕೆಂದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಕುತ್ಕೊಂಡು ನೀವು ಕೆಲಸ ಮಾಡೋದು ಇದು ಗೊತ್ತಿಲ್ಲ ಅಷ್ಟೇ ನಿಮ್ಗೆ ಯಾರಿಗೂ. ಆಮೇಲೆ ಟ್ರೇಡಿಂಗ್ ಅಂತ ಅಯ್ಯೋ ಸಾರ್ ಎಷ್ಟೋ ಜನ ದುಡ್ಡು ಹಾಕ್ಯಾರ, ಹೌದು ಹಾಕ್ಕೊಂಡು ಹೋಗ್ತಾರ್ರೀ. ಯಾಕೆ ಅಂದ್ರೆ ದುರಾಸೆಗೆ, ನಿಮ್ಮ ದುರಾಸೆಗೆ ದುಡ್ಡು ಹಾಕ್ಕೊಂಡು ಹೋಗಿದಾರೆ. ಮತ್ತೆ ಇಲ್ಲಿ ಬೇಕಾಗಿರೋದೇನು ಗೊತ್ತಾ? ಬುದ್ಧಿವಂತಿಕೆ. ಆ ಬುದ್ಧಿವಂತಿಕೆಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಪ್ರಾಕ್ಟಿಕಲ್ ಮತ್ತೆ ಥಿಯರಿ ಎರಡೂ ಇರುತ್ತೆ, ಥಿಯರಿ ಮತ್ತೆ ಪ್ರಾಕ್ಟಿಕಲ್. ಶನಿವಾರ ಮತ್ತೆ ಭಾನುವಾರ ಅಷ್ಟೇ, ಮತ್ತಿನ್ಯಾವತ್ತೂ ನಾನು ನಿಮಗೆ ಹೇಳ್ಕೊಡೋಕ್ಕಾಗಲ್ಲ. ನೀವು ನಿಮಗೆ ಬೇಕು ಅಂದರೆ ಈ ದೇವರು ದಿಂಡ್ರು ಅಲ್ಲೋದೆ ಇಲ್ಲೋದೆ, ಹಾವು ಕಂಡೆ ಇವ್ರ ಕಂಡೆ, ಅಲ್ಲೋಗಿ ತಡೆ ಓಡಿಸಿದೆ, ಇಲ್ಲೋಗಿ ಕೇಳ್ಕೊಂಬಂದೆ, ಈ ದೇವಸ್ಥಾನಕ್ಕೆ ಹೋಗಿ ಬಂದೆ, ಆ ಈ ಮಸಾಲೆ ಐಟಮ್ ಇಟ್ಟು ಪೂಜೆ ಮಾಡಿದೆ, ಇದೆಲ್ಲ ಬಿಡ್ರಿ, ಅವ್ಯಾವು ಇಲ್ಲ. ಯಾಕೆಂದ್ರೆ ಅವರು ನೀವು ಅಂಥವ್ರದ ಸಬ್ಸ್ಕ್ರೈಬ್ ಆಗಿ ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ನೋಡ್ತಾ ನಿಮ್ಮ ತಲೆ ಕೆಡುತ್ತೆ. ಅದೆಲ್ಲ ಬಿಟ್ಟು ನೀವು ಒಂದ್ಸಲ ಭೇಟಿಯಾಗಿ ಬನ್ನಿ ಸರ್, ಬನ್ನಿ. ನಿಮಗೆ ಒಂದು ತಿಂಗಳ ನಂತರ ನಿಮಗೆ ರಿಸಲ್ಟ್ ಇಲ್ಲ ಅಂತಂದ್ರೆ ನೀವು ನನ್ ಕೇಳಿ, ನಾನು ಚಾಲೆಂಜ್ ಮಾಡ್ತೀನಿ ಬನ್ನಿ ಸರ್, ನಾವು ಕೇಳ್ತೀವಲ್ಲ, ನಾವು ಚಾಲೆಂಜ್ ಮಾಡ್ತೀವಲ್ಲ. ಆದರೆ ಒಂದು ಕಂಡೀಷನ್, ನಿಮಗೆ ಸಹನೆ ಇರಬೇಕು, ತಾಳ್ಮೆ ಇರಬೇಕು, ಬಿ ಪಿ ಇರಬಾರ್ದು, ಮತ್ತು ನೆನ್ಪಿಟ್ಕೊಳ್ಳಿ, ಕೂಲಾಗೇ ಇರಬೇಕು, ಟ್ರೇಡಿಂಗಿಗೆ ತಿಳ್ಕೊಬೇಕು ತಿಳ್ಕೊಬೇಕು ಅನ್ನೋ ಆಸಕ್ತಿ ಇರಬೇಕು. ನಿಮಗೆ ಸಾಲಗಳನ್ನು ಇದ್ದರೆ ಆ ಚಿಂತೆನ ಬಿಟ್ಟಾಕಿ, ನಿಮಗೇನೇ ಪ್ರಾಬ್ಲಮ್ ಇದ್ರು ನಾನು ಕೇಳಿ, ನಾನು ಹೇಳ್ತೀನಿ ನಿಮಗೆ. ಸರ್ ನನಗೆ ಕಲಿಯೋದಕ್ಕೆ ಇಷ್ಟ, ದುಡಿಯೋದಕ್ಕೆ ಇಷ್ಟ, ಆದರೆ ನನಗೆ ಈ ಥರ ಹಿಂಗೆ ಆಗ್ತಾ ಇದೆ ಅಂತ ನನಗೆ ಕೇಳಿ, ನಾನು ನಿಮಗೆ ಮಾರ್ಗ ತೋರಿಸ್ತೀನಿ. ನಾನು ನಿಮಗೆ ಮಾರ್ಗ ತೋರಿಸ್ತೀನಿ. ಒಂದು ತಿಂಗಳಲ್ಲಿ ರಿಸಲ್ಟ್ ಇಲ್ಲ ಅಂದ್ರೆ ನೀವು ನನ್ನ ಕೇಳಿ ಸರ್, ಬನ್ನಿ. ನಿಮ್ಗೆ ಎಷ್ಟೇ ಕಷ್ಟ ಇರಲಿ ಎಲ್ಲ ಬದಿಗೆ ಬದಿಗೊತ್ತಿ ನನ್ನ ಹತ್ರ ಬಂದು ನೇರವಾಗಿ ಬರಬೇಕು. ಮತ್ತೆ ಫೋನಲ್ಲಿ ಮಾತಾಡೋದಾಗ್ಲಿ ಆನ್ಲೈನ್ ಮಾಡಿ ಅಂದರೆ ನಾನಿಲ್ಲ, ನಾನು ಯಾವುದೇ ಕಾರಣಕ್ಕೂ ಪಬ್ಲಿಕ್ ಮಾಡೋಕ್ಕೆ ಇಷ್ಟಪಡಲ್ಲ. ಬರಬೇಕು, ಇಲ್ಲೇ ಕೇಳಿ ತಿಳ್ಕೋಬೇಕು. ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದ್ರೆ ನೀವು ನಾನು ಕೇಳ್ಬೋದು. ಅರ್ಥ ಆಯ್ತಾ? ಇದು ಚಾಲೆಂಜ್, ನೀವು ಬರ್ದಿಟ್ಕೊಳ್ಳಿ. ಈ ವಿಡಿಯೋ ರೆಕಾರ್ಡ್ ಮಾಡ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀನಿ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ಲೈಫ್ ಚೇಂಜ್ ಆಗಲಿಲ್ಲ ಅಂದರೆ ನಾನು ಕೇಳಿ. ಆದರೆ ಸಹನೆ, ತಾಳ್ಮೆ ಇರಬೇಕು, ಬುದ್ಧಿವಂತಿಕೆ ಇರಬೇಕು, ನಿಮಗೆ ಕಲಿಯುವ ಆಸಕ್ತಿ ಇರಬೇಕು, ನಿಮಗೆ ದುಡಿಯುವ ಛಲ ಇರಬೇಕು.
ಏನಿದ್ರು ನಿಮ್ಮ ಏನೇ ನೋವಿದ್ರು ನನಗೆ ಹೇಳಿ, ನಾನು ನಿಮ್ಗೆ ಅದನ್ನು ಬಗೆಹರಿಸಿ. ಇಷ್ಟೆಲ್ಲ ನಿಮ್ಗಿದ್ರೆ ನೀವು ವಿನ್ ಆಗೋದು ಖಚಿತ, ಹಂಡ್ರೆಡ್ ಪರ್ಸೆಂಟ್ ಖಚಿತ. ಮತ್ತೆ ಗ್ಯಾರಂಟಿ ನಾನು ಕೊಡ್ತೀನಿ. ನೀವು ಇಲ್ಲಿ ಬಂದು ಭೇಟಿ ಆದಾಗ ಗೊತ್ತಾಗುತ್ತೆ, ಭಾಳ ಆಶ್ಚರ್ಯ ಪಡ್ತೀರಾ. ಏನು ಸರ್ ಇದು ಟ್ರೇಡಿಂಗ್ ಅಂತ ಟ್ರೇಡಿಂಗ್ ಅಂತ ಎಷ್ಟೋ ಜನ ಮೋಸ ಹೋಗಿ ಮನೆ ಮಠ ಮಾರ್ಕೊಂಡಾರೆ, ನೀವು ನಾ ನಮ್ಮ ಲೈಫ್ನ ಇಷ್ಟು ಚೆನ್ನಾಗಿ ರೂಟಿ ಬಂದ್ಬಿಟ್ರಲ್ಲ, ಇಷ್ಟು ಜನ ತಂದ್ರಲ್ಲ ಸರ್ ಅಂತಂದು ನೀವು ಸಂತೋಷ ಪಡ್ತೀರ. ಒಂದು ಮರ ಬೆಳೆಸ್ಬೇಕಂತೆ, ಒಂದು ವ್ಯಕ್ತಿನಾದ್ರೂ ಬೆಳೆಸ್ಬೇಕಂತೆ. ಒಂದು ಮರ ಬೆಳೆಸಿದ್ರೆ ನಾಲ್ಕು ಜನಕ್ಕೆ ನೆರಳಾಗುತ್ತೆ. ಒಬ್ಬ ವ್ಯಕ್ತಿ ಬೆಳೆಸಿದ್ರೆ ಒಂದು ಕುಟುಂಬ ಸೂಪರಾಗೆ ಸುಖವಾಗಿರುತ್ತೆ. ಇದು ಒಂಥರ ದೇಶ ಸೇವೆನೇ. ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ದೇವಸ್ಥಾನಗಳಲ್ಲಿ ಅಡ್ಡಾಡೋದನ್ನ, ಅವ್ರ ಹತ್ರ ಇವ್ರ ಹತ್ರ ಹೋಗಿ ಕೇಳೋದನ್ನ ಇದನ್ನೆಲ್ಲ ಬಿಡಿ. ಸಾಲ ಮಾಡ್ಕೊಂತೀರಾ ನೀವು, ಬನ್ನಿ, ಚಾಲೆಂಜಾಗಿ ಬನ್ನಿ, ನಮ್ಮ ಹತ್ರ ಕುತ್ಕೊಳ್ಳಿ. ಶನಿವಾರ ಭಾನುವಾರ ಕುತ್ಕೊಳ್ಳಿ. ಅಲ್ಲಿಂದ ಒಂದು ತಿಂಗಳ ಟೈಮ್ ತಗೊಳ್ಳಿ. ನಾನು ಹೇಳಿದ ಹಾಗೆ ನೀವು ಕೇಳಿ, ನೀವು ಇನ್ನಾಗಿಲ್ಲ ಅಂದ್ರೆ ನಾನು ಕೇಳಿ. ಯಾಕೆಂದ್ರೆ ನಿಮಗೆ ನನ್ನ ಮನೆ ಗೊತ್ತಿರುತ್ತೆ, ನನ್ನ ಅಡ್ರೆಸ್ ಗೊತ್ತಿರುತ್ತೆ. ಬನ್ನಿ, ಚಾಲೆಂಜಾಗಿ ಬನ್ನಿ. ಎಷ್ಟು ಜನ ನೀವು ಸಬ್ಸ್ಕ್ರೈಬ್ ಆಗ್ತಿರೋ ಬೇಗ ಬೇಗ ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿ ಮೇಲೆ ಕಾಣಿಸ್ತಾ ಇರೋಂಥ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಕಾಲ್ ಮಾಡಿ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಎಜುಕೇಷನ್ ಏನು, ನಿಮ್ಮ ಟ್ಯಾಲೆಂಟ್ ಏನು ಅಂತ ನೋಡ್ಕೊಂಡು ನಿಮ್ಮನ್ನು ಕರೆಸ್ಕೊಂತೀವಿ. ಇದು ಸತ್ಯ, ಇದು ಸತ್ಯವಾದ ವಿಡಿಯೋ. ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ ಸರ್ಕಲ್ ಎಷ್ಟೇ ಜನ ಕಷ್ಟದಲ್ಲಿರಲಿ, ಕೆಲಸ ಇಲ್ಲದೆ ಇರೋರಿರಲಿ, ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಇದು ನಾವು ದುಡ್ಡು ಮಾಡೋಕ್ಕಲ್ಲ, ನೀವು ದುಡ್ಡು ಮಾಡ್ಕೊಳಕ್ಕೆ. ಏ ಇದೇನಪ್ಪ ಇವರು ಯಾರು ದುಡ್ಡಿನ ಆಸೆ ಇಲ್ದಲೆ ಹಿಂಗೆ ಮಾಡ್ತಾರೆ? ಹೌದು, ಎಸ್, ಪ್ರಪಂಚದಲ್ಲಿ ಇಂಥವ್ರು ಇದ್ದಾರ? ಹೌದು ಇದ್ದಾರೆ, ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ. ಇವತ್ತು ವಿಡಿಯೋಗಳನ್ನ ಮಾಡಿ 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 ನಾನು ಹಂಗೆ ಹೇಳ್ತೀನಿ, ಹಿಂಗೆ ಹೇಳ್ತೀನಿ, ಶಾಸ್ತ್ರ ಹೇಳ್ತೀನಿ ಅಂತೇಳಿ ಹೇಳ್ಕೊಂಡು ತಂದೆ ತಾಯಿಗಳನ್ನ ಮರೆಸಿದ್ದಾರೆ, ಕುಟುಂಬಗಳನ್ನೆಲ್ಲ ನಾಶ ಆಗ್ತಿದ್ದಾವೆ. ಎಲ್ಲ ವಿಸ್ಮಯ, ಕಲಿಯುಗ. ಬಟ್ ನಾನು ನಿಮ್ಗೆ ಹೇಳೋದು, ನಿಮ್ಮ ದುಡಿಮೆ, ನಿಮ್ಮ ಪ್ರಾಬ್ಲಮ್ನ ನೀವೇ ಸಾಲ್ವ್ ಮಾಡ್ಕೋಬೇಕು, ಬೇರೆ ಯಾರು ಬರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಚಾಲೆಂಜ್ ಆಗಿರ್ರಿ, ಚಾಲೆಂಜ್ ಆಗಿ ಬನ್ನಿ. ಚಾಲೆಂಜ್.